ನಾನು, ಶಾಂಡಿ ಮತ್ತು ಸಿಯಾನ ಮತ್ತು ಹಸ್ಬೆಂಡು ಎಲ್ಲರೂ ಆಸ್ಪತ್ರೆಗೆ ಹೋಗ್ತಾ ಇದ್ದೇವೆ, ಹಾಸ್ಪಿಟಲ್ಗೆ. ನನಗೆ ಶೀತ ಆಗಿದೆ, ಹುಷಾರಿಲ್ಲ. ಸೊ ಇಲ್ಲಿ ನೋಡಿ, ಇವಳಿಗೂ ಕೂಡ ಶೀತ ಆಗಿದೆ, ಶಿಯಾನಾಗೆ, ಸ್ಯಾಂಡ್ರಿಯಾಗೂ ಕೂಡ ಆಗಿದೆ. ಬಿಸಿಲು ಬಂದು ಮಳೆ ಬಂತು, ಸೊ ಅದಕ್ಕೋಸ್ಕರ ಎಲ್ಲರಿಗೂ ಶೀತ. ಹೋಗ್ತಾ ಇದ್ದೇವೆ, ಬನ್ನಿ ಹೋಗುವ. ಮಾಡ್ದಾ? ಎಂತ ಮಾಡ್ತಾ ಇದ್ದಿ? ಚಪ್ಪಲು ಎಷ್ಟು ತೊಳೆಯೋದು ಒಂದು ಚಪ್ಪಲು? ಹಾಕು, ಚಪ್ಪಲ್ ಹಾಕು, ಬೇಗ ಬೇಗ ಹಾಕು. ಹಾಂ, ಹಾಯ್ ಪೈ. ಏ ಬೀಗು. ಹಾಂ.
ಪೋಸ್ಟ್ ಆಫೀಸ್ ಎಲ್ಲಿ ಆಗಿದೆ? ಬೇರೆ ಕಡೆ.
ಹಾಂ, ಇಲ್ಲೇ ಬಸ್ ಆಚೆ.
ಕರ್ಕೊಂಡು ಹೋಗ್ತೀವಲ್ಲ.
ನೀನು ಎಲ್ಲಿ ನಿಂತಿ?
ನಿಲ್ತೇನೆ.
ಹೋದ್ರೆ ಕೊಡ್ತಾರೆ ಇವ್ರು. ನಾನು ಬಾ ಅವ್ರು ನಾವು ಹೋಗುವ ಬಾ. ಅಲ್ಲಿ ಹಂಗಪ್ಪಲೆ ಪುಂಪ.
ಸಿದ್ದು ಸಿದ್ದು ನೋಡಿ. ಹಾಂ ಹಾಂ.
ಹಂಗೆ ಈಗ.
ಅಲ್ಲಿ ಶಿವ ಶಿವಕ್ಲಂಬ ದೇವಸ್ಥಾನ ಗಲಾಟೆ ಆಗ್ತದೆ.
ತೆಗಲ್.
ಸರಿ. ಸರಿ.
ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಇನ್ನು ಇದಕ್ಕೆ ಹೋಗಲಿಕ್ಕಿದೆ ಪೋಸ್ಟ್ಗೆ. 12 ಗಂಟೆಗೆ ಬಾ ಅಂದಿದ್ದಾರೆ. ಈಗ 11:30 ಆಯಿತು. ಇನ್ನೊಂದು ಅರ್ಧ ತಾಸು ಬಿಟ್ಟು ಹೋಗ್ತೇವೆ. ಮತ್ತು ತಿನ್ನಲಿಕ್ಕೆ ಸಮೋಸ ತಂದಿದ್ವಿ, ಸಮೋಸ ಎಲ್ಲ ಕೂತು ತಿಂದ್ವಿ ನೋಡಿ. ಇಲ್ಲಿ ನೋಡಿ, ಶಿಯಾನಾಗೂ ಕೂಡ ಜ್ವರ ಉಂಟು. ಮದ್ದು ಕೊಡ್ಬೇಕೀಗ. ಮದ್ದು ಕೊಡ್ಲಾ? ಕುಡಿತೀಯಾ? ಹ್ಞೂ ಹ್ಞೂ. ಚಂಡಿ ನೋಡಿ, ಏನು ತಿಂತಾ ಇದೆಯಾ? ಏನು ತಿನ್ನೋದು? ಏನು ಹೇಳೋದು? ಅದ್ರ ಹೆಸರು ಏನು? ಆ? ಲಾಲ್ಪುರಿ. ಏನ ಮಾಲ್ಪುರಿ ಹೇಳು. ಆ ಲಾಲ್ಪುರಿ. ಕೆಲಸಕ್ಕೆ ಹೋಗ್ಲಿಕ್ಕಿದೆ ಈಗ. ಕೂತಿದ್ದಾರೆ ಸಾಹೇಬ್ರು. ದನಿ ದನಿ ದನಿ, ಓ ದನಿ. ಹಂಗಪ್ಪಲ್ಲ. ಎಂತಾಯ್ತು? ಎಂತಾಯ್ತು? ಸ್ಯಾಂಡಿ, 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 ಎಲ್ಲಿ ಬಂದಿದೀಯಾ? ಶಿಯಾ ಬಂದ್ಲು ಈಗ. ಶಿಯಾ, ಡಡ ಕೈಯಸ. ಡಡ ಎಲ್ಲಿ ಹೋದ್ರು? ಡಡ ಎಲ್ಲಿ ಹೋದ್ರು ನೋಡು. ಎಲ್ಲಿ ಹೋದ್ರು? ಸರಿ ಅಪ್ಪೆ. ಅವರು ಬೀಚಿಗೆ ಹೋಗಿ ಮೀನು ತಗೊಂಡು ಬಂದಿದ್ದಾರೆ. ಯಾವುದಿದು ಮೀನು? ಕೊಡ್ಡೆ ಮತ್ತೆ ಅಡು ಮೀನಂತೆ ನೋಡಿ, ಎಷ್ಟು ದೊಡ್ಡದಿದೆ ನೋಡಿ. ಫ್ರೈ ಮಾಡುವ ಈಗ. ಫ್ರೈ ಫ್ರೈ ಮಾಡುವ. ಎಷ್ಟು ಕೊಟ್ಟೆ ಟೋಟಲ್? ಹಾಂ, 400 ರೂಪಾಯಿ ಅಂತ ನೋಡಿ. ಹಂಗೆ ಇಲ್ಲಿ ತೊಗೊಂಡು ಬರಾಕ ಹೋದ್ರೆ ಎಷ್ಟು ಕೊಟ್ಟು ತಗೊಳ್ತಾರೆ? 2000 ಆಗ್ತಿತ್ತ ಅಂತ. 1500 ಗ್ಯಾರಂಟಿ ಆಗ್ತಿತ್ತು. 1000 ಆಗ್ತಿತ್ತಾ? ಅವ್ರಿಗೆ ಗೊತ್ತಾಗಬೇಕು ಮತ್ತೆ. ಇಲ್ಲಿ ನೋಡಿ, ಅವಳು ಹೇಗೆ ನೋಡ್ತಾ ಇದ್ದ ರೂಪಾಯಿ ಮೀನು. ಸಿಯಾನ, ಏನು ಮಾಡೋದು ನೀನು?
ಫ್ರೈ ಅಡುಗೆ ಅಡೆ ಮೀನು.
ಫ್ರೈ ಮಾಡುವ. ದೊಡ್ಡ
ಕುಯ್ತೇವೆ ಕುಯ್ತೇವೆ ಏನು ಅಡೆ ಮೀನು ಬರೀ.
ತೋಟದಲ್ಲಿ ಹಾಕಿಡ್ತಾರೆ ಎಲ್ಲ. ರೂಬಿ, ನಿಂಗೂ ಬೇಕಾ ಮೀನು? ಹಸಿದು ತಿನ್ನಲ್ಲ ನೀನು.
ದಾದ.
ಹಾ, ಶಿಯಾನ ಗುಡ್ಡಿದ್ದ. ಇವತ್ತು ಜಗಳ ಮಾಡಿ sandria ಡ್ರೆಸ್ ಹಾಕಿಸ್ಕೊಂಡಿದ್ದಾಳೆ. ಸಿಯಾನ, ಸಿಯಾನ sandria ಡ್ರೆಸ್ ಹಾಕೊಂಡಿದ್ದಾಳೆ ಇವತ್ತು. ಅದೇ ಹಾಕೊಳ್ತೇನೆ ಅಂತೇಳಿ. ರಾಶಿ ರಾಶಿ ಮೀನು.
ಒಂದು ಎಲೆ ತೆಗಿತಾ ಇದ್ದಾರೆ ಸ್ಯಾಂಡ್ರೆಗೆ ನಾಳೆ ತಿಂಡಿ ಮಾಡಿ ಕೊಡಲಿಕ್ಕೆ. ಫಂಕ್ಷನ್ ಇದೆ ಅಂತೆ ಶಾಲೆಯಲ್ಲಿ. ಏನಾತ, ಶಾಲೆಯಲ್ಲಿ ಫಂಕ್ಷನ್ ಇದೆ ಅಂತೆ. ಸೊ ಅದಕ್ಕೆ ಅರಿಶಿನ ಎಲೆ ಇಷ್ಟು ತೆಗ್ದಿದ್ದಾರೆ. ಕೆಲವೊಂದು ಇದಾಗಿದೆ, ಹೊಟ್ಟೆ ಹೊಟ್ಟೆ ಆಗಿದೆ, ನೋಡಬೇಕು. ಅಲ್ಲಿ ಮೂಲೆಯಲ್ಲಿ ಇಲ್ವಾ? ಈಚೆ ಎಲ್ಲ ಈ ನೋಡ್ತಾ ಇದ್ದೇನೆ ಇದೆ ಅಂತೇಳಿ. ಛೀ, ಇಬ್ಬರದು ಜಗಳ ಜಗಳ ನೋಡಿ ಇಬ್ಬರದ್ದು. ಇಲ್ಲೆಲ್ಲ ತುಂಬ ಆಗಿತ್ತು, ಮುಂಚೆ ಆಗ್ತಿತ್ತು. ಸೊ ಅಲ್ಲೊಂದು ಮರ ಕಟ್ ಮಾಡಿದ್ವಿ, ಎಲ್ಲ ಕಟ್ಟಿಗೆ ಎಲ್ಲ ಬಿದ್ದು ಎಲ್ಲ ಹಾಳಾಗಿ ಹೋಗಿದೆ. ಸೊ ಇದ್ದದ್ರಲ್ಲಿ ನೋಡುವ ಒಂದು ಸ್ವಲ್ಪ ತಿಂಡಿ ಮಾಡಲಿಕ್ಕೆ. ಮತ್ತು ಸ್ಯಾಂಡ್ರಿಯನ್ ಶಾಲೆಯಲ್ಲಿ ಇದುಂಟು, ಅಂದರೆ ಫುಡ್ಡು ಎಲ್ಲ ನಾವೇನು ಒಳ್ಳೆ ಒಳ್ಳೆ ತಿಂಡಿ ಮಾಡಿ ಕೊಡೋದು. ಸೊ ಎಂತ ಇದೆ ಅಂತ ಹೇಳ್ತಾರೆ, ನೋಡು. ಇಲ್ಲಿಲ್ಲ ಅಂತ. ಬನ್ನಿ ಬನ್ನಿ. ಎಷ್ಟು ಸಿಕ್ತು? ಅವರು ಒಟ್ಟಾರೆ ತರೋದು ಗಂಡ. ಸೊ ಎಲ್ಲ ಮಿಕ್ಸ್ ಮಾಡಿಡುವ, ಎಷ್ಟಾಗ್ತದೆ ನೋಡಿ ಮಾಡುವ, ಏನಾಗ್ತದೆ. ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದು. ಬನ್ನಿ ಬನ್ನಿ ಬನ್ನಿ. ಇಷ್ಟ ಆಗಿದೆ. ಸೊ ಅವ್ರಿಗೊಂದು 20 ಬೇಕಂತ ಹೇಳಿದ್ದಾರೆ. ನಮಗೊಂದೊಂದು 10 ತಿನ್ನಲಿಕ್ಕೆ, ಅವ್ರಿಗೊಂದು 20 ಸಾಕಾಗ್ತದೆ. ಕ್ಲೀನಾಗಿ ತೊಳ್ಕೊಳ್ಬೇಕು. ಇಲ್ಲೇ ಇರಲಿ ಇದು, ತೊಳೆಯುವ ಮತ್ತೆ. ಇಲ್ಲಿರಲಿ, ಮತ್ತೆ ತೊಳಿತೇನೆ. ಬೊಬ್ಬೆ ಬೊಬ್ಬೆ. ಎಂತಾಯಿತು ಸಿಯಾನ? ನೋಡ್ತಾ ಇದ್ದೀಯಾ? ಹುಷಾರಿಲ್ಲ ಅಂದರೆ ಉಪ್ಪದ್ರೆ ಎಷ್ಟು ಕೊಡ್ತಾ ಇದ್ದಾರೆ. ಕಣ್ಣು ಎಲ್ಲ ಹೇಗೆ ಕೆಂಪಾಗಿದೆ ನೋಡಿ. ಹುಷಾರಿಲ್ಲ ನನಗೆ. ಸೊ ಶೀತ, ಜ್ವರ, ಹಾಗೆ ಸುಸ್ತು ಆಗ್ತದೆ ನೋಡಿ. ಇವರದ್ದು ಉಪ್ಪದ್ರೆ ಕಡಿಮೆ ಆಗಲ್ಲ. ರೆಡ್ ರೆಡ್ ಆಗಿದೆ ಕಣ್ಣೆಲ್ಲ. ಎಂತ ಮಾಡೋದಾ? ಎಂತ ಮಾಡ್ತೀನಿ? ಹಾಂ, ತಿನ್ನು ತಿನ್ನು. ಎಂಥದ ತಿಂತಾ ಇದ್ದಾಳೆ. ತಿನ್ನು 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 ತಿನ್ನ. ನನ್ನ ಹಸ್ಬೆಂಡ್ ಎಂತ ಮಾಡ್ತಾ ಇದ್ದಾರೆ? ಎಂತ ಮಾಡೋದಾ?
ಮಾಡುದಿದು.
ಏನೋ?
Fry fry.
<laughs> ಅಂತ.
ಎಸ್ ಫ್ರೈ.
ಯಾವುದಿದು?
ಅಡೆ ಮೀನು.
ಅಡೆ ಮೀನು ಮಾಡ್ತಾ ಇದ್ದಾರಂತೆ. ನಂಗೆ ಹುಷಾರಿಲ್ಲ, ಎಲ್ಲ ಅವರೇ ಮಾಡಿದ್ದು, ಅವರೇ ಮಾಡಿದ್ದು. ಏನಿದು? ಅರಿಶಿನ ಎಲೆದ್ದು ಗಟ್ಟಿ ತುಂಬ ಒಳ್ಳೆಯದಾಗಿದೆ. ನಾನು ಹಸ್ಬೆಂಡ್ ಇಬ್ಬರು ಸೇರಿ ಮಾಡಿದ್ದೇವೆ. ಮತ್ತು ಊಟಕ್ಕೆ ಚಿಕನ್ ಗ್ರೇವಿ ಉಂಟು. ಚಿಕನ್ ಗ್ರೇವಿ, ಹಣ್ಣೆಲ್ಲ ಅದ್ರ ಮೇಲೆ ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ. ಬಿಸಿ ಮಾಡಬೇಕು. ಈಗ ಮೀನು ಫ್ರೈ ಮಾಡ್ತಿದ್ದೇವೆ. ಏನು ಇವತ್ತು ಇಷ್ಟೆಲ್ಲ ಸ್ಪೆಷಲ್ ಇದೆ ಅಂದ್ಕೋಬೇಡಿ. ಹಾಗೆ ಹಿಟ್ಟು ಏನು ಮಾಡೋದಂತೇಳಿ ಮಕ್ಕಳಿಗೆ ಮಾಡಿ ಕೊಡೋದು. ನನ್ನ ಮಕ್ಕಳು ಒಬ್ಬರು ನೋಡಿ ಒಬ್ಬರು ತಿಂತಾರೆ, ಹಾಗೆ ಎಲ್ಲ ಮಾಡಿ ಕೊಡೋದು ಅವರಿಗೆ. ಬಾಯ್ಲ್ಡ್ ರೈಸ್ ಅಲ್ಲ, ಮೀನು ಫ್ರೈ. ಹೀರೋ ಮಾಡ್ತಾ ಇದ್ದಾರೆ ಇವತ್ತು ಮೀನು ಫ್ರೈ.
ನೀನು ಮಾಡಿ.
ಏ ಏ ಪ್ರಭು, ಏ ಏ ಪ್ರಭು, ಏ ಕ್ಯಾ ಹುವಾ?
ಕೂಲ್ ಪೋದು.
ಎಂಥದ ತಿಂತಾ ಇದ್ದಾರೆ. ಸೊ ಬನ್ನಿ, ಎಂತ ತಿನ್ನೋದಾ? ಮೀನು ತಂದು ಕೊಟ್ಟಿದ್ದಾರೆ ನನ್ನ ಹಸ್ಬೆಂಡ್ ಇವತ್ತು. ಅದೇನು ಬಗ್ಗಿಲ್ಲ ತಂದು ಕೊಟ್ಟಿದ್ದಾರೆ. ಮುಂದೆ ಟೇಸ್ಟ್ ಮಾಡುವ. ಬೇಕಾ? ಬಿಸಿ ಉಂಟು ಪುತ್ತ. ಅದೇನು ಬಗ್ಗಿಲ್ಲ ತಂದು ಕೊಟ್ಟಿದ್ದಾರೆ. ಹುಷಾರಿಲ್ಲಲ್ಲ ನನಗೆ, ಅದಕ್ಕೆ ಟೇಸ್ಟ್ ಮಾಡುವ. ಒಳ್ಳೆದಿದೆ, ಒಳ್ಳೆಯದಾಗಿದೆ. ಹುಷಾರಿಲ್ದಕ್ಕೆ ಎಲ್ಲ ಮಾಡಿ ತಂದು ತಂದು ಕೊಡ್ತಾ ಇದ್ದಾರೆ. ಸೂಪರ್ ಇದೆ. ಅಂದರೆ ಶೀತ ಆಗಿದೆ ಅಲ್ಲ, ಚಳಿ ಆಗ್ತಾ ಇದೆ ನನಗೆ. ಮೀನು ಹೀಟ್ ತಿಂದರೆ ಸ್ವಲ್ಪ ಚಳಿ ಕಡಿಮೆ ಆಗ್ತದೆ ಅಂತ ಅದಕ್ಕೆ ತಿನ್ನು. ತಿನ್ನಿ ತಿನ್ನಿ, ನೀವು ತಿನ್ನಿ. ತೋಷಿಯ ನನ್ನ ನೋಡಿ ಅವ್ರಿಗೂ ತಿನ್ನೋ ಆಸೆ ಆಗ್ತಾ ಇದೆ. ಒಳ್ಳೆದಿದೆ. ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನೋಡ್ತಾಳೆ ಅಲ್ಲಿ ಒಬ್ಬರು ಬಂದ್ರು ನೋಡಿ ಹೀರೋ.